ಉಡುಪಿಗೆ ಆಗಮಿಸಿರುವಂಥ ಪ್ರಧಾನಿಯವರ ರೋಡ್ ಶೋ ಈಗ ಅಂತ್ಯ ಆಗಿದೆ. ಪ್ರಧಾನಿ ಕೃಷ್ಣ ಮಠಕ್ಕೆ ಆಗಮಿಸಿದ್ದಾರೆ. ಕೃಷ್ಣ ಮಠದಲ್ಲಿ ಕನಕನ ಕಿಂಡಿಯ ಮುಖಾಂತರ ಶ್ರೀಕೃಷ್ಣನ ದರ್ಶನವನ್ನು ಪಡೆದಿದ್ದಾರೆ. ಕಡೆಗೋಲು ಕೃಷ್ಣನ ದರ್ಶನವನ್ನು ಪ್ರಧಾನಿ ನರೇಂದ್ರ ಮೋದಿಯವರು ಪಡೆದಿದ್ದಾರೆ. ಕನಕನ ಕಿಂಡಿಯ ಮುಖಾಂತರ ಶ್ರೀಕೃಷ್ಣನ ದರ್ಶನವನ್ನು ಪಡೆದಿದ್ದಾರೆ. ರೋಡ್ ಶೋ ಅಂತ್ಯ ಆಗಿದೆ. ಪ್ರಧಾನಿ ಕೃಷ್ಣ ಮಠದ ಆವರಣವನ್ನು ಪ್ರವೇಶಿಸಿದ್ದಾರೆ. ಶ್ರೀಕೃಷ್ಣನ ದರ್ಶನವನ್ನು ಕನಕನ ಕಿಂಡಿಯ ಮುಖಾಂತರ ಪಡೆದಿದ್ದಾರೆ. ನಾನು ನಿಜಗಲ್ ಅವರ ಜೊತೆಗೆ ಮಾತನಾಡ್ತಾ ಇದ್ದೆ. ಸರಿ, ಕನಕನ ಕಿಂಡಿ ಬಗ್ಗೆಯೂ ಕೂಡ ಹೇಳಬೇಕು. ಉಡುಪಿಯ ಜೊತೆ ಕನಕನ ಕಿಂಡಿ ಮುಖಾಂತರ ಪ್ರಧಾನಿ ಶ್ರೀಕೃಷ್ಣನ ದರ್ಶನ ಮಾಡಿದ್ರು ಅಂತ.
ಖಂಡಿತ ಖಂಡಿತ ಖಂಡಿತ. ಇಲ್ಲಿ ಪ್ರತಿಯೊಬ್ಬ ಭಕ್ತನೂ ಕೂಡ ಯಾವುದೇ ಜಾತಿ, ಜನಾಂಗ ಅಥವಾ ಲಿಂಗದ ಭೇದ ಇಲ್ಲದೆ ಭಗವಂತನಿಗೆ ಅಪ್ಯಾಯಮಾನನಾಗ್ತಾನೆ ಅನ್ನೋದಕ್ಕೆ ನಮ್ಮ ಕನಕದಾಸರ ನಿದರ್ಶನ ಬಹಳ ಅದ್ಭುತವಾಗಿದೆ. ಎಲ್ಲರಿಗೂ ಆ ಕಥೆ ಗೊತ್ತು, ಅದರ ಹಿನ್ನೆಲೆಯಲ್ಲಿ ಒಂದು ವಿಶೇಷತೆ ಕೂಡ ಇದೆ. ಎಲ್ಲ ಪಾರಂಪರಿಕವಾದ ಶಿಲ್ಪಶಾಸ್ತ್ರದ ಪ್ರಕಾರ ಇಂಥ ಕಡೆಗೆ ಒಂದು ರಾಜಗೋಪುರ ಇರಬೇಕು, ಹೀಗೆ ಅದರ ಪ್ರತಿಷ್ಠಾಪನೆ ಆಗಬೇಕು ಅಂತೆಲ್ಲ ಇದೆ. ಉಡುಪಿಯಲ್ಲಿ ಕನಕದಾಸರು ಹೋದಾಗ ಆ ಕಾಲದಲ್ಲಿ ದರ್ಶನ ಅವರಿಗೆ ಲಭ್ಯವಾಗದೆ ಅದಕ್ಕೆ ಸಾಕಷ್ಟು ತೊಂದರೆಗಳು, ಅಡ್ಡಿ ಆತಂಕಗಳು ಬಂದಾಗ ಭಗವಂತನನ್ನು ಅವ್ರು ಸ್ತೋತ್ರ ಮಾಡುವ ರೀತಿ ಅದ್ಭುತವಾದದ್ದು. ಕನಕದಾಸರ ಚರಿತ್ರೆಯಲ್ಲೂ ಕೂಡ ನಾವು ಅದನ್ನು ಬಹಳ ಸಲ ಕಾಣ್ತೀವಿ. ಎಷ್ಟೋ ಬಾರಿ ಅವರನ್ನು ದೇವರನ್ನ ನೋಡಬೇಕು ಅನ್ನೋ ಹಠ ಅವರಿಗಿರಲಿಲ್ಲ, ಅವರನ್ನು ನೋಡಬೇಕು ಅನ್ನುವಂತಹ ಇಷ್ಟ ದೇವರಿಗಿತ್ತು ಅನ್ನೋದನ್ನು. ನೀನು ಯಾವಾಗ ಕರೆದರೂ ಕನಕ ನಾನು ಅಲ್ಲಿ ಹಾಗೆ ಬರ್ತೇನೆ ಅಂತ ಭಗವಂತ ಹೇಳಿದ್ದನ್ನು ಆ ಅನೇಕ ಇತಿಹಾಸಕಾರರು ಅದನ್ನು ದಾಖಲಿಸಿದ್ದಾರೆ. ಕರ್ನಾಟಕ ಭಕ್ತಿ ವಿಜಯ ಮುಂತಾದ ಗ್ರಂಥಗಳಲ್ಲಿ ಸ್ಪಷ್ಟವಾಗಿ ಅದನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಯಾವುದಾದರೂ ಒಳ್ಳೆ ಹಬೆ ಬರುವಂತಹ ಗಂಜಿಯನ್ನು, ಅನ್ನದ ಗಂಜಿಯನ್ನು ಎಲ್ಲರೂ ಅಡುಗೆ ಮಾಡುವವರು ಅಡುಗೆ ಶಾಲೆಯಲ್ಲಿ ಸುರಿತಾ ಇದ್ದರೆ, ಚಳಿಗಾಲದ ಆ ಬಿಸಿ ಚಳಿಯ ಹೊತ್ತಿನಲ್ಲಿ ಬಿಸಿ ಗಂಜಿಯನ್ನು ನೋಡಿ ಕನಕದಾಸರಿಗೆ ಆಹಾ, ಇದನ್ನು ಕೃಷ್ಣನಿಗೆ ಅರ್ಪಿಸಿದ್ರೆ ಎಷ್ಟು ಚೆನ್ನಾಗಿರುತ್ತಪ್ಪ ಅಂತ ಹೇಳಿ ಕೃಷ್ಣ ನಿನಗೆ ಅರ್ಪಿತ ಅನ್ನೋರಂತೆ. ಕೃಷ್ಣನನ್ನ ಪೂಜೆ ಮಾಡ್ತಾ ಇದ್ದಂಥ ಸನ್ಯಾಸಿ ವರೇಣ್ಯರು ಕೃಷ್ಣನ ಮೂರ್ತಿಯ ಸನ್ನಿಧಾನದಿಂದ ಗಂಜಿ ಹರಿದು ಬರೋದನ್ನ ಆಗ ಅವರು ನೋಡ್ತಾ ಇದ್ರು. ಇದು ಕನಕನ ಕೆಲಸ ಅಂತ ಗೊತ್ತಾಗ್ತಾ ಇತ್ತು. ಹಾಗೇನೆ ಎಲ್ಲೇ ಸುಂದರ ಹೂವು ತುಳಸಿಗಳನ್ನು ನೋಡಲಿ ಕನಕದಾಸರು ಕೃಷ್ಣ ನಿನಗರ್ಪಿತ ಅನ್ನೋರು. ಈಗ ನಾವು ಇವಾಗ ನೋಡಿ, ನಮ್ಮ ನೆಚ್ಚಿನ ನಾಯಕರು ಕೃಷ್ಣನನ್ನ ಆರಾಧಿಸುವಂಥವ್ರು, ಕೃಷ್ಣ ಹೇಳಿದ ಮಾರ್ಗದಲ್ಲೇ ನಡೆದು ದೇಶವನ್ನ ರಾಷ್ಟ್ರವನ್ನ ಮುನ್ನಡೆಸ್ತಾ ಇರೋರನ್ನ ಕಂಡ್ರೆ ಇಷ್ಟು ಅಭಿಮಾನ ಪಡಲಿಕ್ಕೆ ನಾವೆಲ್ಲರೂ ಕೂಡ ಎಲ್ಲೋ ಒಂದು ಕಡೆ ಈ ರೀತಿಯಾದ ಭಕ್ತಿ ಭಾವ ಕಾರಣ ಅಂತ ಅನ್ಕೊಳ್ತೀವಿ. ಆ ಕೃಷ್ಣನನ್ನು ಅವರು ಹೇಗಿದ್ದರೆ ಹಾಗೆ ಅಲ್ಲೇ ಅವರು ಅರ್ಪಿಸ್ಬಿಡ್ತಾ ಇದ್ರು. ಯಾವ ಹೂವನ್ನು ಕೀಳದೆ ತುಳಸಿಯನ್ನು ಕೀಳದೆ ನೋಡಿದ ತಕ್ಷಣ ಗಿಡದಿಂದಲೇ ಅರ್ಪಿಸಿದ್ದು ಕನಕದಾಸರ ವೈಶಿಷ್ಟ್ಯ. ಅದನ್ನು ಭಗವಂತ ಅರ್ಪಿಸ್ಕೊಳ್ತಾ ಇದ್ನಂತೆ. ಶಿಷ್ಯರು, ಮಠದ ಶಿಷ್ಯರು ಅದನ್ನು ತಗೊಂಡೋಗಿ ಇಟ್ಟಾಗ ಎಷ್ಟೋ ಸಲ ಆ ಯತಿಗಳು ಅದನ್ನು ನೋಡಿ ಹೇಳೋರಂತ, ಇದು ಆಗಲೇ ಕನಕ ಅರ್ಪಿಸ್ಬಿಟ್ಟಿದ್ದಾನಪ್ಪ, ಇದು ನಿರ್ಮಾಲ್ಯ ಅಂತ. ಭಗವಂತ ಭಕ್ತರಿಗೆ ಒಲಿಯುವ ರೀತಿಗೆ ಉತ್ಕೃಷ್ಟ ಉದಾಹರಣೆ ಅಂತಂದರೆ ದಾಸವರೆಣ್ಯರಲ್ಲಿ ಕನಕದಾಸರು ಕೂಡ ಒಬ್ಬರದು ಅಂತ. ಆ ಕನಕದಾಸರ ಭಕ್ತಿ ವೈಭವವನ್ನು ವ್ಯಾಸತೀರ್ಥರೇ ಸಾಕಷ್ಟು ಬಾರಿ ಸಮಸ್ತರಿಗೂ ಅದನ್ನು ತೋರಿಸಿದ್ದಾರೆ. ಕನಕನನ್ನ ಯಾಕಷ್ಟು ನೀವು ಮೆಚ್ತೀರಿ ಅಂತ ಕೇಳಿದಾಗ, ದೇವರು ಕರೆದರೆ ಬರೋದು ಕಷ್ಟ, ಬೇಡಿಕೊಂಡ್ರು ಬರೋದು ಕಷ್ಟ, ಅಂಥದ್ದು ಕರೆದ ಕ್ಷಣಕ್ಕೆ ಬರುವಂತಹ ಭಕ್ತ ಯಾರಿದ್ರೆ ಅದು ಕನಕ ಅಂತ ಹೇಳಿದ್ದಾರೆ. ಅಂಥ ಕನಕರು ಉಡುಪಿಗೆ ಬಂದಾಗ ಕೃಷ್ಣ ಸ್ವಯಂ ತೆರೆದುಕೊಂಡದ್ದು, ಅಡ್ಡಿ ಆತಂಕಗಳು ಒದಗಿದಾಗ.
ಗುರುಗಳೀಗ ಉಡುಪಿಗೆ ಬಂದವರು ಮೊದಲು ಕನಕನ ಕಿಂಡಿಯ ಮುಖಾಂತರ ಕೃಷ್ಣನ ದರ್ಶನವನ್ನು ಮಾಡ್ತಾರೆ.
ಹೌದು
ಅದು ಸಂಪ್ರದಾಯನಾ ಅಥವಾ ಇತ್ತೀಚೆಗೆ ನಡ್ಕೊಂಡು ಬಂದಿರೋದೇ ಹಂಗೇನಾ, ಹೆಂಗೆ ಅದು?
ಹೌದು ಹೌದು, ಇಲ್ಲ ಇಲ್ಲ ಇಲ್ಲ, ಆ ರೀತಿ ಅವ್ರಿಗೆ ಅಡ್ಡಿ ಆತಂಕ ಆದಾಗ ಕೃಷ್ಣನೇ ಆ ಒಂದು ರೂಪವನ್ನು ಆ ಕಿಂಡಿಯ ಮೂಲಕ ತೋರಿಸಿದಾಗ ಅದನ್ನು ನೋಡಿದಂತಹ ಅಲ್ಲಿಯ ಎಲ್ಲ ಯತಿವರೇಣ್ಯರು ಭಕ್ತರು ಕೂಡ ದೇವರೇ ಕನಕನಿಗೆ ಒಲಿದಂಥ ಕಿಂಡಿ ಇದು, ಈ ಮೂಲಕ ನೋಡುವುದರಿಂದ ಭಗವಂತನ ಮತ್ತು ಭಕ್ತರ ಬಾಂಧವ್ಯ ಹೆಚ್ಚಾಗುತ್ತೆ ಅನ್ನೋ ಕಾರಣಕ್ಕೆ ಪದ್ಧತಿ ಆಗಿಂದ ನಡ್ಕೊಂಡು ಬಂತು. ಕನಕನ ಕಿಂಡಿಯ ಆ ಒಂದು ವಿಶೇಷವಾದ ಸಂದರ್ಭವನ್ನು ಕನಕದಾಸರಿಗೆ ಕಂಡಂತಹ ಭಗವಂತ ನಮಗೂ ಭಕ್ತಿ ಇದ್ದರೆ ಕಾಣ್ತಾನೆ ಅನ್ನುವಂಥದ್ದನ್ನು ತೋರಿಸಲಿಕ್ಕೆ. ಎರಡನೇದು ಮುಖ್ಯವಾದ ಕನಕನ ಕಿಂಡಿಯ ಸಾರ ಏನು ಅಂತಂದರೆ, ನಿಜವಾದ ಭಕ್ತ ಯಾರು, ನಾನು ದೇವರನ್ನ ಮಹಾದ್ವಾರದಿಂದ ಹೋಗಿ ದೇವರ ಎದುರಿಗೆ ನಿಂತು ಅವನನ್ನು ನೋಡಿ ಆನಂದಿಸಬೇಕು ಅನ್ನುವ ಭಾವ ಇರೋದಿಲ್ಲ. ಆ ಕನಕನ ಕಿಂಡಿ ಅನ್ನುವಂಥ ಒಂದು ಸಾಂಕೇತಿಕವಾದ ವಸ್ತು, ಆ ಸಿಂಬಾಲಿಕ್ ನೇಚರ್ ಏನಪ್ಪ ಅಂದರೆ ಸಮಸ್ತರಿಗೂ ಭಗವಂತ ಮುಖ್ಯ. ನೀವು ಎಲ್ಲಿ ನಿಂತು ಹೇಗೆ ನಿಂತು ಅವರವರಿಗೆ ಯಾವ್ಯಾವ ಜಾಗ ಸಿಗುತ್ತೋ ಅಲ್ಲಿ ನಿಂತು ಮೋದಿಯವರನ್ನು ನೋಡಿ ಖುಷಿ ಪಡ್ತಾ ಇದ್ದಾರೆ, ಸಂತೋಷ ಪಡ್ತಾ ಇದ್ದಾರೆ. ದೇವರನ್ನು ಕೂಡ ನೀವು ಎಲ್ಲಿ ನಿಂತರೂ ನಿಮಗೆ ಭಕ್ತಿ ಇದ್ರೆ ಅಲ್ಲಿ ದೇವರು ಕಾಣ್ತಾನೆ ಅನ್ನೋದು ಕನಕನ ಕಿಂಡಿಯ ಒಂದು ಸಂಕೇತ. ಅದು ಕನಕದಾಸರು.
ಗುರುಗಳೇ, ಬಹುಶಃ ಉಡುಪಿ ದೇವಸ್ಥಾನ ಅಥವಾ ಉಡುಪಿಯ ಮಠ ಹೆಂಗಿದೆ ಅಂತಂದ್ರೆ, ಪಕ್ಕದಲ್ಲಿ ಮದನಂತೇಶ್ವರ ದೇವಸ್ಥಾನ, ಈ ಕಡೆ ಚಂದ್ರಮೌಳೀಶ್ವರ ದೇವಸ್ಥಾನ, ಮಧ್ಯದಲ್ಲಿ ಉಡುಪಿಯ ಕೃಷ್ಣನ ಸನ್ನಿಧಾನ.
ಹೌದು, ಚಂದ್ರಮೌಳೀಶ್ವರದ್ದು. ಹೌದು,
ಶೈವ ವೈಷ್ಣವ ಸೌಹಾರ್ದತೆಯ ಸಂಕೇತವಾಗಿ ಆ ಮಠ ನಿಂತಿದೆ ಅಥವಾ ಆ ದೇವಸ್ಥಾನ ನಿಂತಿದೆ.
ಖಂಡಿತ ಖಂಡಿತ ಖಂಡಿತ. ಹೌದು ಹೌದು ಹೌದು. ಆ ರಜತಪೀಠಪುರ ಅಂತಾನೆ ಅದಕ್ಕೆ ಹೆಸರು. ರಜತಪೀಠ, ರಜತ ಅಂದರೆ ಬೆಳ್ಳಿ, ಬೆಳ್ಳಿಯ ಉಡುಪ ಅಂತಂದ್ರೆ ನಮ್ಮ ಚಂದ್ರ, ಉಡುಪತಿ ಚಂದ್ರ.
ಹ್ಮ್
ಆ ಚಂದ್ರ ನಗರಿ ಅದು ಅಷ್ಟು ಬೆಳ್ಳಗೆ ಇರುವಂಥದ್ದು. ರುದ್ರದೇವರು ಕೂಡ ಮನಮೋಹಕವಾದಂತಹ ರೂಪ ಅದು. ಚಂದ್ರಮೌಳೀಶ್ವರನದು ಒಂದು, ನೀವು ಹೇಳಿದಾಗೆ ಅನಂತೇಶ್ವರನದು ಒಂದು. ಈ ಎರಡರ ನಡುವೆ ಕಪ್ಪಗಿನ ನಮ್ಮ ಕೃಷ್ಣ, ಕೃಷ್ಣ ಆಕರ್ಷತೀತಿ ಕೃಷ್ಣ ಅಂತ ಹೇಳಿ ಆ ಕೃಷ್ಣನನ್ನ ಈಗ ಹಿಂದೆ ಹೇಳಿದಾಗೆ ಶ್ರೀಮದ್ ಆಚಾರ್ಯರು ಮಧ್ವಾಚಾರ್ಯರು ಅದನ್ನು ತಂದು ಪ್ರತಿಷ್ಠಾಪಿಸಿದ ನಂತರ ಅದಕ್ಕೆ ಮತ್ತಷ್ಟು ಮೆರುಗು ಬಂತು. ಅಂಥವನನ್ನು ನೋಡಲಿಕ್ಕೆ ಭಕ್ತರು ಬಂದಾಗ, ಕನಕಾದಿ ದಾಸರುಗಳು ಬಂದಾಗ ಅವರು ಎಲ್ಲಿ ಇದ್ದಾರೋ ಅವರಿಗೆ ತಾನು ದರ್ಶನ ಕೊಟ್ಟದ್ದು ಆ ಕನಕನ ಕಿಂಡಿಯ ಸಂಕೇತ ಅಂತ ಹೇಳಿ. ಇವತ್ತು ಬಹಳ ಮುಖ್ಯವಾಗಿ ನಾವು ಕೂಡ ಕನಕನ ಕಿಂಡಿಯಲ್ಲಿ ನೋಡಿ ಆ ಪದ್ಧತಿಯನ್ನು ಹಿರಿಯರು ಹಾಕಿದ್ದು, ಅದನ್ನು ಪರಂಪರೆಯಲ್ಲಿ ತಂದದ್ದು. ಭಕ್ತನಿಗೆ ನಮ್ರತೆ ಇರಬೇಕು, ಅಹಂ ಇರಬಾರದು, ಸಾಧನೆಯ ಅಹಂ ಇರಬಾರದು, ನಾನು ಸರ್ವಶ್ರೇಷ್ಠ ಅನ್ನೋ ಅಹಂಕಾರ ಇರಬಾರದು. ಅವೆಲ್ಲವೂ ನೀಗಿದಾಗ ದೇವರು ನಿಂತ ಕಡೆಗೆ ನಿನಗೆ ರೂಪವನ್ನು ತೋರಿಸ್ತಾನೆ ಅನ್ನುವುದಕ್ಕೆ ಕನಕನ ಕಿಂಡಿಯ ಮಹತ್ವ ತುಂಬ ದೊಡ್ಡದು. ಇವತ್ತು ಮಾನ್ಯ ಪ್ರಧಾನಿಗಳು ಅದಕ್ಕೆ ಕವಚಗಳನ್ನು ಹಾಕಿ ಗೋಪುರಗಳನ್ನೆಲ್ಲ ಕಟ್ಟಿಸಿ ಅದನ್ನು ಸುಂದರ ಮಾಡಿದ್ದಾರೆ. ಆ ಮೂಲಕ ದೇವರನ್ನು ನೋಡಿದ ನಂತರ ನಾವು ಇವತ್ತಿಗೂ ಮೂಲ ದೇವಸ್ಥಾನವನ್ನು ಪ್ರವೇಶ ಮಾಡಿ ಅಲ್ಲಿ ನವಗ್ರಹ ಕಿಂಡಿಯ ಮುಖಾಂತರ ದೇವರನ್ನು ನಾವು ದರ್ಶನ ಮಾಡುವಂಥ ಪದ್ಧತಿ ಬಂದಿದೆ.
ಗುರುಗಳೀಗ ಮಧ್ವ ಸರೋವರದ ಬಗ್ಗೆಯೂ ಕೂಡ ಕೇಳಬೇಕು. ಯಾಕಂತಂದ್ರೆ ಅಲ್ಲಿ ಕಾಲು ತೊಳೆದು ಆನಂತರ ಶ್ರೀಕೃಷ್ಣನ ದರ್ಶನವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಪಡೀತಾರೆ ಅಂತ ನಾನು ಪರ್ಯಾಯದ ಸಂದರ್ಭದಲ್ಲಿ ನೋಡಿದ್ದೀನಿ.
ಖಂಡಿತ
ಪರ್ಯಾಯ ಆರಂಭ ಆಗೋದು ಕೂಡ ಮಧ್ವ ಸರೋವರದಲ್ಲೇ, ಅಲ್ಲಿ ಆ ಧಾರ್ಮಿಕ ಕೈಂಕರ್ಯಗಳು ಆರಂಭ ಆಗುತ್ತೆ.
ಹೌದು, ಖಂಡಿತ.
ಏನದ್ರದ್ದು ವಿಶೇಷತೆ?
ಮಧ್ವ ಸರೋವರದಲ್ಲಿ ನಾವು ಪ್ರತಿನಿತ್ಯ ನಾವು ಇಳಿಯುವ ಸಂದರ್ಭ ಪ್ರತಿಯೊಬ್ಬ ಯತಿಗಳಾಗಲಿ ಅಥವಾ ಭಕ್ತರುಗಳಾಗಲಿ ಸರೋವರಕ್ಕೆ ಇಳಿಯುವ ಮುನ್ನ ಪ್ರೋಕ್ಷಣೆ ಮಾಡಿಕೊಳ್ತೇವೆ. ಈ ವಿಶೇಷವಾದ ಗಂಗಾದಿ ತೀರ್ಥಗಳ ಸನ್ನಿಧಾನ ಯದ್ಯಪಿ ಎಲ್ಲ ಕಡೆ ಇದ್ದರೂ ಕೂಡ ಬಲಗಡೆಯಲ್ಲಿ ಭಾಗೀರಥಿಯ ವಿಗ್ರಹ ಇದೆ. ಮಧ್ವ ಸರೋವರದ ಬಲಗಡೆಯಲ್ಲಿ ನಾವು ಕೃಷ್ಣನ ಮಂದಿರದ ಮಹದ್ವಾರದ ಒಳಗಡೆ ಹೋದಾಗ ಪ್ರಧಾನ ಗೋಪುರದಲ್ಲಿ ಬಲಕ್ಕೆ ತಿರುಗಿ ಮೆಟ್ಟಲು ಇಳಿದಾಗ ಅಲ್ಲಿ ಮತ್ತೆ ಮಧ್ವ ಸರೋವರದ ಮಂಟಪ ಮಧ್ಯದಲ್ಲಿ ಏನು ಕಾಣುತ್ತೆ ಅದು ನಮ್ಮ ಎದುರು ಭಾಗದಲ್ಲಿದ್ದು ನಮ್ಮ ಬಲಭಾಗಕ್ಕೆ ಭಾಗೀರಥಿ ಮಂಟಪ ಇದೆ, ಭಾಗೀರಥಿ ದೇವಸ್ಥಾನ ಇದೆ. ಗಂಗೋದ್ಭವ ಆದದ್ದು ಅಲ್ಲಿ ಅಂತ. ಭಗವಂತನಾದ ಕೃಷ್ಣನನ್ನ ಆ ಮೂಲ ರೂಪದ ತ್ರಿವಿಕ್ರಮ ರೂಪದಲ್ಲಿ ಮೊದಲು ಆ ಇಡೀ ವ್ಯೋಮವನ್ನು ವ್ಯಾಪಿಸಿದಾಗ ತ್ರಿವಿಕ್ರಮ ದೇವರ ಪಾದ ಬ್ರಹ್ಮಾಂಡದ ಕಟಾಹದ ಹೊರಗಿನಿಂದ ಬಂದ ಆ ಏನು ಅಪರ್ಯಾಪ್ತವಾದಂಥ ವಿಲಕ್ಷಣ ಜಲ ಇದೆ, ಅದು ಮೊದಲ ಸ್ಥಾನ ವಿಷ್ಣುಪದಿ ಅಂತ ಆಗತ್ತೆ. ಬ್ರಹ್ಮದೇವರು ಅದನ್ನು ಕಮಂಡಲಲ್ಲಿ ಹೇಳ್ಕೊಳ್ತಾರೆ. ಅದಾದ ಮೇಲೆ ರುದ್ರದೇವರು ಅಲ್ಲಿಂದ ಭಗೀರಥ ತಂದಿದ್ದರಿಂದ ಭಾಗೀರಥಿ ಅಂತೆಲ್ಲಾಗಿ ಗಂಗಾದಿಗಳನ್ನು ನಾವು ಇವತ್ತು ಪೂಜೆ ಮಾಡ್ತೇವೆ. ಅಂತಹ ಗಂಗೆಯನ್ನು ಶ್ರೀಮದಾಚಾರ್ಯರು ಪ್ರಾರ್ಥನೆಯ ಮೂಲಕ ಅಲ್ಲಿ ತರಿಸಿ ಅದನ್ನು ತೀರ್ಥೋದ್ಭವ ಮಾಡಿಸಿದಂತಹ ಒಂದು ಸಂಕೇತ ಮತ್ತು ಅದರ ಸಾನ್ನಿಧ್ಯ ಇವತ್ತಿಗೂ ಇರೋದ್ರಿಂದ ಮೊಟ್ಟ ಮೊದಲು ನಮ್ಮ ಎಲ್ಲ ಗೊತ್ತಿದ್ದು ಮಾಡುವ ಅಥವಾ ಗೊತ್ತಿಲ್ಲದೆ ಆಗಿರುವ ಪಾಪಗಳ ನಿವಾರಕತ್ವ ಆ ಶಕ್ತಿ ತೀರ್ಥಗಳಿಗಿದೆ.
ಎಸ್
ಅದರ ಪ್ರೋಕ್ಷಣೆ ಸ್ನಾನದಿಂದ ನಮ್ಮ ಮುಂದಿನ ಕಾರ್ಯಕ್ರಮ ಕೈಗೊಳ್ಳುತ್ತೆ ಅನ್ನುವುದರ ಸಂಕೇತ.
ಎಸ್ ಮಾತನಾಡಿಸ್ತೇನೆ ಗುರುಗಳೇ ಮತ್ತೆ, ಆದರೆ ಅದಕ್ಕಿಂತ ಮೊದಲು ಚಿಕ್ಕದೊಂದು ಬ್ರೇಕ್.
ಇದು Asianet news network ಪ್ರಸ್ತುತಿ.